ಎಷ್ಟೇ ಲೋಡ್ ಹಾಕಿದ್ರು ಕೂಡ ಚೆನ್ನಾಗಿ ಗಾಡಿ ಅಪ್ಪಲ್ಲಿ ಕೂಡ ಚೆನ್ನಾಗಿ ಹೋಗುತ್ತೆ. ನಮಸ್ಕಾರ, ನಮ್ಮ ಹೆಸರು ಗಂಗಾಧರ್ ಅಂತ. ಮುಂಚೆ ಎರಡು ವರ್ಷದಿಂದ ಸಿ ಎನ್ ಜಿ ಗಾಡಿ ಓಡಿಸ್ತಾ ಇದ್ದೆ. ನಮ್ಮ ಓನರ್ ಗಾಡಿ ಕೊಟ್ಟರು, ತಗೊಂಬಂದರು. ಓಡ್ಸೋಕ್ಕೂ ಸ್ಮೂತಾಗಿದೆ, ಆದರೆ ಗೇರ್ ಇಲ್ಲ ಇದಕ್ಕೆ. ಆ ಗಾಡಿಗಿಂತ ಚೆನ್ನಾಗಿದೆ ಈ ಗಾಡಿ. ಎಲ್ಲ ಸಿಸ್ಟಮೆಟಿಕ್ ಗೇರ್ ಇಲ್ಲ, ಏನಿಲ್ಲ. ಮತ್ತು ಆರಾಮ್ಸೆ ಕಾರ್ ಥರ ಓಡುತ್ತೆ ಗಾಡಿ. ಎಷ್ಟೇ ಏನೋ ಹಳ್ಳ ದಿನ ಇದ್ದರೂ ಕೂಡ ಏನು ಜಂಪ್ ಆಗಲ್ಲ ಗಾಡಿಗೆ. ತುಂಬ ಚೆನ್ನಾಗಿದೆ ಗಾಡಿ ಓಡ್ಸೋಕ್ಕೆ. ಒಟ್ಟು ಈ ಗಾಡಿಯಲ್ಲಿ ಸೌಂಡ್ ಇಲ್ಲ, ಏನಿಲ್ಲ. ಬ್ಯಾಕ್ ಕ್ಯಾಮ್ರಾ ಇದೆ, ಫ್ರಂಟ್ ಕ್ಯಾಮ್ರಾ ಇದೆ, ಚೆನ್ನಾಗಿದೆ. ರಿವರ್ಸು ಎಲ್ಲ ಎಷ್ಟೇ ಲೋಡ್ ಹಾಕಿದ್ರು ಕೂಡ ಚೆನ್ನಾಗಿ ಗಾಡಿ ಅಪ್ಪಲ್ಲಿ ಕೂಡ ಚೆನ್ನಾಗಿ ಹೋಗುತ್ತೆ ಗಾಡಿ. ಏನು ಪ್ರಾಬ್ಲಮ್ ಏನಿಲ್ಲ. ಇದರಲ್ಲಿ ಡ್ರೈವಿಂಗ್ ಮೋಡ್ ಮೋಡ್ ಇದೆ. ಚೆನ್ನಾಗಿ ನಾವು ಹೋಗ್ತಾ ಹೋಗ್ತಾ ಗಾಡಿ ಹೆಂಗೆ ಹೋಗುತ್ತೆ ಅಂದರೆ ಹಂಗೆ ಚೇಂಜ್ ಮಾಡ್ಕೋಬೋದು. ಎಷ್ಟು ಸ್ಪೀಡ್ ಬೇಕಂದ್ರೂ ಹೋಗ್ಬೋದು. ಗಾಡಿಯಲ್ಲಿ ಹೋಗ್ಬೇಕಂದ್ರೆ ತುಂಬ ಚೆನ್ನಾಗಿದೆ. ಅದರಲ್ಲಿ ಟಿ ವಿ ಬರುತ್ತೆ, ಎಲ್ಲ ನೋಡ್ಕೋಬೋದು. ಮತ್ತು ರೆಸ್ಟ್ ಕೂಡ ಆರಾಮ್ಸೆ ರೆಸ್ಟ್ ಮಾಡ್ಕೋಬೋದು. ಯಾವುದೇ ರೋಡ್ ಇರಲಿ, ಯಾವುದೇ ಲೋಡ್ ಇರಲಿ, StormEV ಹೇಳುತ್ತೆ ಬರಲಿ.